ಜಿಲ್ಲಾ ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮದ ಅನುಷ್ಠಾನ ವರದಿ 2025 ಹಾಗೂ 26ನೇ ಸಾಲಿನ ಜನಜಾಗೃತಿ ಕ್ರಿಯಾ ಯೋಜನೆ ಅನುಷ್ಠಾನದ ಬಗ್ಗೆ ಚರ್ಚೆಯು ಚಿಕ್ಕೋಡಿ ಪಟ್ಟಣದ ಶ್ರೀ ವಾಲ್ಮೀಕಿ ಸಭಾಭವನದಲ್ಲಿ ಚಿಕ್ಕೋಡಿ ಜಿಲ್ಲೆ ಹಾಗೂ ಅಥಣಿ ತಾಲೂಕುಗಳ ಜನಜಾಗೃತಿ ಪದಾಧಿಕಾರಿಗಳ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ನಡೆದ ಮದ್ಯವರ್ಜನೆ ಶಿಬಿರಗಳ ಲೆಕ್ಕಾಚಾರ ಮಂಡನೆ ಮಾಡಲಾಯಿತು. ಜನಜಾಗೃತಿ ವೇದಿಕೆಗಳ ಜಿಲ್ಲೆಗೆ ಅನುಗುಣವಾಗಿ ಪ್ರತ್ಯೇಕಿಸುವ ಬಗ್ಗೆ ಪ್ರಸ್ತಾಪನೆ ನಡೆಯಿತು. ಅಕ್ಟೋಬರ್ 2ರಂದು ಗಾಂಧೀಜಿಯವರ ಜಯಂತಿಯ ಕಾರ್ಯಕ್ರಮ ಅನುಷ್ಠಾನದ ಬಗ್ಗೆ ಚರ್ಚೆ ಮಾಡಿದರು.
ಒಂದು ನಮ್ಮ ವೇದಿಕೆ ಸಂಘಟನೆ ಏನದ ಅತಿ ಗಟ್ಟಿ ಮುಟ್ಟಾಗಿ ನಿಲ್ಲಬೇಕಾಗ್ಯದ ಈಗಿನ ಕಾಲಘಟ್ಟದಲ್ಲಿ. ಆ ವೇದಿಕೆಗೆ ಒಂದು ಬಲ ಬರಬೇಕಪ್ಪ ಅಂತಂದ್ರೆ ಆ ತಾಲೂಕಿನ ಯೋಜನಾಧಿಕಾರಿಗಳ ಅಂದ್ರೆ ಏನು ಯಾರು ಸದಸ್ಯರು ಇರ್ತಾರ ಅವರನ್ನ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವ್ರನ್ನ ಅದರ ಅವಕಾಶವನ್ನು ಕೊಟ್ಟು ವೇದಿಕೆಯ ಒಂದು ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರಿಗೆ ಒಂದು ಅವಕಾಶ ಸಿಕ್ಕಂದಾಗ್ತದೆ. ಇದು ಒಂದು ಮೊದಲನೇ ಮಾತು. ಅದೇ ರೀತಿ.
ಇವತ್ತು ಯಾವುದಾದ್ರೂ ಒಂದು ಬೇರೆ ವೇದಿಕೆಗಳಿದ್ರೆ, ಬೇರೆ ಅಥವಾ ಸಂಘಟನೆಗಳಿದ್ರೆ ನಾನು ಅಧ್ಯಕ್ಷ ಆಗ್ಬೇಕು, ನಾನು ಪದಾಧಿಕಾರಿ ಆಗ್ಬೇಕು, ಅದರಲ್ಲಿ ಏನೋ ನಾನು ಗಳಿಸಿಕೊಳ್ಳಿಕ್ಕಿದೆ ಅಂತ ಹೇಳುವಂತಹ ವಿಚಾರಗಳಿರುತ್ತೆ. ಆದ್ರೆ ಜನಜಾಗೃತಿ ವೇದಿಕೆಯಲ್ಲಿ ನಾವು ಗಳಿಸಿಕೊಳ್ಳೋದೇನಿಲ್ಲ. ತಾವೆಲ್ಲರೂ ಕೂಡ ನಿಮ್ಮ ಅಮೂಲ್ಯವಾದ ಸಮಯ, ಅದಲ್ಲದೆ ಇಲ್ಲಿಗೆಲ್ಲ ಬರುವಂತದ್ದು, ಈ ಕಾರ್ಯಕ್ರಮಗಳಿಗೆ ಬರುವಂತದ್ದು ಎಲ್ಲ ಕಡೆ ಆರ್ಥಿಕವಾಗಿ ಎಲ್ಲ ವಿಚಾರವನ್ನು ಎಲ್ಲವನ್ನು ತ್ಯಾಗ ಮಾಡಿ ನಿಮ್ಮೊಟ್ಟಿಗೆ ನಮ್ಮ ಸಂಸ್ಥೆ, ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ, ಪೂಜ್ಯರು ನಮ್ಮವರು, ಧರ್ಮಸ್ಥಳ ಕ್ಷೇತ್ರ ನಮ್ಮದು.
ಒಂದು ತೊಟ್ಟಿಲು ಭಾಗ್ಯವನ್ನು ಹಿಡ್ಕೊಂಡು ಒಂದು ಸ್ಮಶಾನ ಯಾತ್ರೆಯವರೆಗೆ ಯಾವ ಸರ್ಕಾರಕ್ಕೂ ಮಾಡಲು ಆಗತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ಧರ್ಮಸ್ಥಳ ಕೇವಲ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗಿರುವುದು ಈಗ ನಾವು ನೀವೆಲ್ಲರೂ ಕಂಡಿದ್ದೀವಿ. ಯಾಕಂದ್ರೆ ನಬಾರ್ಡ್ ಮೊನ್ನೆ ಅನೌನ್ಸ್ ಮಾಡಿದ್ರು. ಯಾಕಂದ್ರೆ ಸಂಪೂರ್ಣ ಭಾರತ ದೇಶಕ್ಕೆ ನಬಾರ್ಡು ಧರ್ಮಸ್ಥಳದ ಮಾದರಿಯನ್ನು ಅನುಕರಣೆ ಮಾಡಿದಾಗ ಮಾತ್ರ ನಿಮ್ಮ ಗ್ರಾಮೀಣ ಅಭಿವೃದ್ಧಿ ಸಾಧ್ಯ, ಗ್ರಾಮೀಣ ಮಟ್ಟದ ಯುವಶಕ್ತಿಗೆ ನೀವು ಶಕ್ತಿ ಕೊಡ್ಲಿಕ್ಕೆ ಸಾಧ್ಯ ಆಗತಕ್ಕಂಥ ಒಂದು ಡೈರೆಕ್ಷನ್ ನಬಾರ್ಡ್.
ಈ ಕಾರ್ಯಕ್ರಮದ ಅಧ್ಯಕ್ಷರು ಸಂಜಯ್ ನಾಡಗೌಡ, ಸಂಸ್ಥಾಪಕ ಅಧ್ಯಕ್ಷರು ಶ್ರೀಪಾಲ್ ಮನೋವಳ್ಳಿ, ಧಾರವಾಡ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲಾ, ಉಪಾಧ್ಯಕ್ಷರು ಗಿರೀಶ್ ಪಾಟೀಲ್ ಹಾಗೂ ಪಿಎಚ್ ಕೊನ್ನೂರು, ಕೋಶಾಧಿಕಾರಿ ಶ್ರೀಶೈಲ ಧವಳೇಶ್ವರ, ಜಿಲ್ಲಾ ನಿರ್ದೇಶಕರು ವಿಠಲ್ ಸಾಲ್ಯಾನ, ಶ್ರೀಮತಿ ನಾಗರತ್ನ, ಧಾರವಾಡ ಪ್ರಾದೇಶಿಕ ಯೋಜನೆ ಅಧಿಕಾರಿ ಭಾಸ್ಕರ ರಾವ, ಎರಡು ಜಿಲ್ಲೆಗಳ ಮೇಲ್ವಿಚಾರಕರು ಉಮೇಶ್ ಹೆಗಡೆ, ಅಥಣಿ ಹಾಗೂ ಚಿಕ್ಕೋಡಿ ಜಿಲ್ಲೆಯ ಕ್ಷೇತ್ರ ಯೋಜನಾಧಿಕಾರಿಗಳು ಹಾಗೂ ಜನಜಾಗೃತಿ ಪದಾಧಿಕಾರಿಗಳು ಭಾಗವಹಿಸಿದ್ದರು. Ramesh Kamble, 9 Live News, Chikkodi.